ನೀರ್ ಬರೋದು ಬೆಡ್ ಕಾಂಕ್ರೀಟ್ ಹಾಕಿ ನೀರು
ಜಮೀನ ಆ ಕಡೆ ಹೈಟ್ ಐತಿ.
ಇದೊಟ್ಟು ಹರಿವು ಐತ್ರಿ ಈ ಕಡೆ ಜಮೀನ, ಆ ಕಡೆ ಹತ್ತಿ ಐತ್ರಿ.
ಹೆಂಗಾಗಿತ್ತೇನ್ರಿ ಇದ ಎತ್ತರಾಗಿತ್ರ ಇಳಕ್ಲಾಗಿತ್ರ ಡಾಲ್ ನೀರ ಇಟ್ಟ ಹೋಗ್ಲಾಕ್ ನೀರ ಇಷ್ಟ ಐತ್ರಿ. ಹೆಚ್ಚು ನೀರಾತಿ ಬಂದಿದ್ದ ಮುಂದೆ ಹೋಗುವಲ್ರಿ. ನೀರೆಲ್ಲ ಈ ಕಡೆ
ಕಿನಾಲ್ ನೀರ್ ಇದನ್ನ ಬರ್ತೈತ್ರಿ. ಇಲ್ಲಿ ಮುಂದೆ ಮುಂದೆ ಕೂಡ್ತೈತ್ರಿ. ಇಲ್ಲಿ ಮುಂದೆ ಹಳಕ ಬಂದು ಕೂಡ್ತೈತ್ರಿ. ಇಲ್ಲಿ ನಾವು ಉದ್ಯೋಗ ಖಾತ್ರಿ ಮಾಡಿದ್ರಿ, ಅಗಲ್ ಮಾಡ್ಕೊಡ್ಲಿಲ್ಲ ಅಂತ ಅದು ಉಳ್ದೈತ್ರಿ.
ಇಲ್ಲಿ ಗಸ್ತಿ ತೋಟ ಅಂತ ಹೇಳಿ ಸಿದ್ದಾಪುರದಾಗ ನಿಮ್ಗೆ ಬಗಲ್ಗಾವಲಿ ಐತದ, ನಿಮ್ಗೆ ಸಂಬಂಧ ಬರ್ತೈತಲ್ಲ, ನಿಮ್ಗೆ ಬರ್ತೈತಿ. ಇಲ್ಲೊಂದು ಬಂದ ಸ್ವಲ್ಪ ಇಲ್ಲಿ ಮನೆಗಳು ಅದಾವ. ಇಲ್ಲಿ ಗಸ್ತಿ ತೋಟ ಒಂದು 20-25 ಮನೆಗಳು ಅದಾವ. ಅದಕ್ಕೆ ಕಿನಾಲ ಮುಂದೇನು ಸಣ್ಣದಾಗಿ ನೀರು ಎದ್ದು ಬಂದು ಅವ್ರ ಮನೆಗಳದಾಗ ಹೋಗ್ತೈತತ್ತ. ಸ್ವಲ್ಪ ನೀವು ನಾಳೆ ಬಂದು ನೋಡ್ಕೊಂಡು ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ಸ್ವಲ್ಪ ನೀವು ಹೇಳ್ಬೇಕು ನಮಗೆ. ನಾಳೆ ವಿಸಿಟ್ ಮಾಡಿರಿ. ವಿಸಿಟ್ ಮಾಡ್ಕೊಂಡು ಅದಕ್ಕೆ ಏನು ಮಾಡ್ರೆ ಅದಕ್ಕೆ ಪರಿಹಾರ ಐತೆ ಅಂತ ನನಗೊಂದು ಸ್ವಲ್ಪ ಹೇಳ್ರಿ.
ಚೌಕಾಸಿ.
ಈಗ ನಾ ಹೇಳ್ತೀನಿ ಕೇಳ್ರಿ. ಈಗ ಎಲ್ಲಾರು ಮೀಟ್ರ್ ತೊಗೊಂಡಿದ್ದೀರಿ? ಎಷ್ಟು ಮನೆ ತೊಗೊಂಡಿದ್ದೀರಿ ಮೀಟ್ರ್?
ಸರ್, ಇಲ್ಲಿ ಎಷ್ಟು ಮನೆ ಇದಾರಲ್ಲ ಅಷ್ಟು ಮನಿಗೆಲ್ಲ
ಅದಾವ್ರಿ ಎಲ್ಲ.
ನಾನು ನಿರಂತರ ಜ್ಯೋತಿ ಮಾಡಿಸ್ಕೊಡ್ತೀನಿ.
ಮಾಡ್ಕೊಡ್ರಿ ಸರ್ ಅದರಿಂದ.
ಕಾಂಬಳೆ ಎಲ್ಲಿದ್ದೀರಿ ಈಗ? ನಿಮ್ಮ ಸಿದ್ದಾಪುರ ನಿಮ್ಮ ಏರಿಯಾನಲ್ಲ. ನಾನು ಇಲ್ಲಿ ಗಸ್ತಿ ತೋಟಕ್ಕೆ ಬಂದನಿ. ಇಲ್ಲೆಲ್ಲ ಎಸಿನ ಮನೆ ಇದಾವೆ. ಮತ್ತೆ ಒಂದು 20-25 ಮನೆ ಇದಾವೆ. ಎಲ್ಲದಕ್ಕೂ ಮೀಟ್ರ್ ತೊಗೊಂಡಾರ, ಮೀಟ್ರ್ ಸ್ಯಾಂಕ್ಷನ್ ತೊಗೊಂಡಾರ. ಅವ್ರಿಗೆ ನಿರಂತರ ಬೇಕು, ಲಿಂಕ್ ಲೈನ್ ಬೇಕು. ಗೊತ್ತಾಯ್ತಾ ಎಲ್ಲಿ ಬಂತಂತ ಹೇಳಿದ? ಎಲ್ಲಿ ಬಂತಂತ ಅನ್ನೋದು ಗೊತ್ತಾಯ್ತಿಲ್ಲ ನಿಮ್ಗಿದೆ. ಹಾಂ, ಎಲ್ಪಾರಟ್ಟಿ ಹೋಗೋ ರೋಡ್ ಮೀಟ್ರ್ ಅದಾವ ಅವ್ರದ. ನೀವು ಇಮಿಡಿಯೇಟ್ ಆಗಿ ಅದನ್ನ ಎಸ್ಟಿಮೇಟ್ ಮಾಡ್ರಿ, ಎಸ್ಟಿಮೇಟ್ ಮಾಡಿ. ಮಾಡಿಸ್ಕೊಡ್ರಿ, ಅದನ್ನ ಫಾಲೋ ಅಪ್ ಮಾಡ್ಕೊಡ್ರಿ. ಮೊನ್ನ SCP TSP ಒಳಗೆ ಎಷ್ಟು ಕೆಲಸ ಹೇಳೀನಿ ನಿಮ್ಗೆ. ನಿಮ್ಮ ಏರಿಯಾದಾಗ ನನಗೆ ಅದ್ರ ಲಿಸ್ಟು ಬೇಕು. ಲಿಸ್ಟ್ ಬೇಕು. ಎಲ್ಲೆಲ್ಲಿ ಮಾಡಿದ್ರಿ, ಹೊಸವಾಗಿ ಎಲ್ಲೆಲ್ಲಿ ಮಾಡಿದ್ರಿ, ಏನು ಮಾಡಿದ್ರಿ, ಅದು ಲಿಸ್ಟ್ ಕೊಡಬೇಕು. ಮತ್ತು ಇದನ್ನು ನೀವು ಇದನ್ನು ಡಿಸೆಂಬರ್ ಎಂಡಿಗೆ ಅಂದ್ರೆ ಮಾಡಬೇಕು. ಜೂನ್ ಬರೋ ಮಟ್ಟ ಏನು ಮಳೆ ಆಗಂಗಿಲ್ಲ, ನೀರು ಬರಂಗಿಲ್ಲ ನಿಮ್ಗೆ. ಜೂನ್ ಒಳಗಾಗಿನ ಅದನ್ನ ಮಾಡಿಕೊಡಿ.
ಭಾಳ ಕೆಟ್ಟ ಆಗೈತಿ ಪರಿಸ್ಥಿತಿ. ಮಳಿ ಭಾಳ, ನೀರಾಗ ನಿಂತದ.
ಏನ್ ನೀನ್ ನೀರಾಗ ನಿಂತಿದ್ದಿ, ನಮ್ಮ ಮಡ್ಯಾಗ ನೀರಿಲ್ಲ, ನೀ ಏನ್ ಮಾಡೋದು?
ಹೊಳಗಂಗ ಅವ್ ನಮ್ಮ ಬೆನ್ನ ಐತಾಡ್ರಿ. ಆಕಿನ ಬಿಟ್ಟು ಬಂದೀವಿ ನಾವು ಇಲ್ಲಿ. ಒಮ್ಮೆ ಕಾಗಾಳಿ ಮಾಡಕ್ಕಿಲ್ಲ.
ಪತ್ತರ್ ಸರ.